ಅದು ನನ್ನ ಇಂಡಿವಿಜುವಾಲಿಟಿ ಆಗುತ್ತೆ. See, acting is different, okay? She is a producer as well as ಅವ್ರ ಬ್ಲಡ್ಡಲ್ಲಿ that I want to service ಮಾಡಬೇಕಂತಿದೆ. ಅದಕ್ಕೇ ಅಮ್ಮ ಹೋದ್ಮೇಲೆ ಯಾಕೆ ಶಕ್ತಿಧಾಮಾಗಿ ಇವ್ರು ಪ್ರೆಸಿಡೆಂಟ್ ಆಗ್ತಾರೆ ಅಂದರೆ ಒಂದು ಭರವಸೆ, ಒಂದು ನಂಬಿಕೆ. ನನ್ನ ದೊಡ್ಡ ಮಗ, ನನ್ನ ದೊಡ್ಡ ಸೊಸೆ ಆಗಬೇಕು ಅಲ್ಲಿ, ಅವ್ರು ಮಾಡ್ತಾರೆ ಕೆಲಸ, ಅವ್ರದ್ದು ನಂಬಿಕೆ ಅಮ್ಮನಿಗೆ. ಸೊ ಅಮ್ಮ ಹೋಗಿ ಹನ್ನೊಂದೇ ದಿವಸ ಬಂದು ಕೆಂಪಯ್ಯವರು, ಜಯಮಾರ್ ಅವ್ರು ಬಂದು ನೀವು ಹಾಗೆ ಅಂತ ಹೇಳ್ತೀವಿ. ಒಂದು ನಿಮಿಷ, ಒಂದು ನಿಮಿಷ, ಜಸ್ಟ್ ಎ ಮಿನಿಟ್. ಇವತ್ತು ನಾನು ಎಷ್ಟು ಹೆಮ್ಮೆಯಿಂದ ಹೇಳ್ಕೊತೀನಿ ಅಂದರೆ, ಮಕ್ಕಳಿಗೆ ಯೂಶ್ವಲಾಗಿ ಏನಂತೀವಿ, ಇಷ್ಟೇ ಊಟ. ನಾವು ಫಸ್ಟ್ ಹೇಳಿದ್ದು ಹಂಗೇನೆ, ಇದು ಬಂದು ಜೈಲಲ್ಲ ಮಕ್ಕಳ, ಇದು ಜೈಲಲ್ಲ, ಇದು ಇದು ನಿಮ್ಮ ಹಕ್ಕು. ನಿಮ್ಗೇನು ಇಲ್ಲ ಅಂತ ಬಂದು ನಾವು ಇದು ಕೊಡ್ತಿದ್ವಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮ ಹಕ್ಕು, ನಿಮಗೆ ಸಿಗ್ತಾ ಇದೆ, ನಿಮ್ಮ ಹಕ್ಕು ನಿಮಗೆ ಸಿಗ್ತಾ ಇದೆ. ಅದನ್ನು ಮನಸ್ಸು, ಯಾಕಂದರೆ we we have to educate. They should not feel ಎಲ್ಲೋ ಊರು ಬಿಟ್ಟು ಬಂದಿದ್ದೀವಿ, ನಮ್ಗೆ ಊಟ ಕೊಡ್ತಾರೆ, ನಮ್ಮ ಬೆಲ್ ಹೊಡೆದ ತಕ್ಷಣ ನೋ ಸಲಾಮ್ ಹೊಡಿತಾ ಇದ್ರು. ಹಂಗೆಲ್ಲ ಮಾಡಬೇಡಿ ಮಕ್ಕಳಂದೆ, ಸಲಾಮ್ ಹೊಡಿಬೇಡಿ. ಓನ್ಲಿ ಸಲಾಮ್ ಹೊಡಿಬೇಕಾದ್ದು ನ್ಯಾಷನಲ್ ಫ್ಲ್ಯಾಗ್ ಹೊಡಿಬೇಕು ಸಲಾಮು, ನಮಗಲ್ಲ. ನಾವು ಸಲಾಮ್ ಮಾಡಿಸ್ಕೊಂಡ್ರೆ ಬೇರೆ ಇದಾಗುತ್ತೆ. ಬಟ್ ನಾನು ಹೇಳೋದೇನೆಂದರೆ, ಇದೇನು ಅಗತ್ಯ ಅನ್ನೋದು ಮುಖ್ಯ ಅಲ್ಲ. ಶೀ ಒಂದು ಇದು ಬೇರೆ ಇದೆ ಅಂದರೆ ವಾಸ್ಟಾಗಿ ಮಾಡ್ಬೋದು ಅಂತ ಅಷ್ಟೇ. ಇಂಡಸ್ಟ್ರಿನ ಬಿಟ್ಟಿಲ್ಲ, ಗಂಡನ ವೃತ್ತಿ ಇದ್ದೇ ಇದೆ. ಜೊತೆಲಿ ಅಪ್ಪಾಜಿ ಅಮ್ಮ ಮಾಡಿದ ಏನೊಂದು ಶಕ್ತಿಧಾಮ ಅದು ನಡೆಸ್ತಾ ಇದ್ದಾರೆ. ಜೊತೆಲಿ when they want to ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಇವಾಗ ನನ್ನೇ ಕೇಳಿದ್ರು, ಇವಾಗ ಈ ಮ- ಮ- ಯೋಗರಾಜ್ ಭಟ್ ಕೇಳಿದ್ರು, ಧಾರವಾಡಲ್ಲಿ ಒಂದು ಮಾಡಿ, ಆ, ಮ- ಮ- ಈ ಕಡೆ ಗದಗ್ಲಿ ತುಂಬ ಜನ ಅದೇ ಕಷ್ಟಪಡೋಕೆ north Kannada. So it's just a ಸೇವೆ ಅಷ್ಟೇ. ಅದರಿಂದ ಈ ಪ್ಲ್ಯಾಟ್ಫಾರ್ಮ್ ಬೇಕು, ಎಲ್ಲರಿಗೂ ಬೇಕು ಸರ್. ನಮ್ಮ ಆ್ಯಕ್ಟ್ ನಮ್ಮ ಇಂಡಸ್ಟ್ರಿಗೆ ಬೇಕಲ್ವಾ? ಯಾಕೆ ಪ್ರಮೋಷನ್ ಬೇಕು ಅಂತೀವಿ ನಾವು? ಅಹಂಕಾರದ ಸುಮ್ಮನೆ ಇರ್ಬೋದಲ್ಲ, ಏ shivarajkumar ಪಿಕ್ಚರ್ ಓಡುತ್ತೆ ಬಿಡಯ್ಯ. ನೋ, ಎಲ್ಲದಕ್ಕೊಂದು ರೀತಿ ಇದೆ, ಒಂದು ನಿಯತ್ತಿದೆ, ಅದಕ್ಕೆ ನಾವು ಗೌರವ ಕೊಡಬೇಕು. ಈ ಸರ್ಕಸ್ ಬೇಕನ್ನೋದಲ್ಲ. ನೀವು ಹೇಳಿದ್ದು ಹಂಗೆ ಹೇಳ್ತೇನೆ. ನಾನು ಹೇಳಿದಂದರೆ ಯಾವುದೇ ವಿಷಯ ಸರಳ ಅಲ್ಲ. ಈ ನೇಮ್ ಇದ್ದ ತಕ್ಷಣ ಸರಳ ಅಂತ ಅನ್ಕೋಬಾರ್ದು. ಅವ್ರ ಹೆಸರಿಗೆ ಧಕ್ಕೆ ಬರದ ರೀತಿಲಿ ನಾವು ಮಾಡ್ಕೋಬೇಕಷ್ಟೇ ಅಲ್ವಾ?
ಈಗ
ಅವ್ರ ಹೆಸರು ಇದೆ ಅಂದ್ಬಿಟ್ಟು ನಾವು ಹೋಗೋಕ್ಕಾಗುತ್ತಾ? ಇಲ್ಲ, ಇದೆ. ಅದನ್ನು ಅದನ್ನ ಹೆಂಗದೆ ಅದನ್ನು ಆಶೀರ್ವಾದದ ಥರ ತಗೊಂಡು ನಾವು ಏನು ಕೆಲಸ ಮಾಡ್ಬೇಕು ಅದು ಮಾಡಲೇಬೇಕು. ಅದು ನ್ಯಾಯವಾಗಿ ಮಾಡಬೇಕು. ಯಾಕಂದ್ರೆ ಅದು ಅವ್ರಿಗೆ ಧಕ್ಕೆ ಬರಬಾರ್ದು, ಅವ್ರ ಹೆಸರು ಧಕ್ಕೆ ಬರಬಾರ್ದು. ನಮ್ಮ ತಂದೆಗಾಗಲಿ ಇಲ್ಲ ಗೀತವ್ರ ತಂದೆಗಾಗಲಿ ಆ ಹೆಸರು ಧಕ್ಕೆ ಬರಬಾರ್ದು. ಈಸಿಯಾಗಿ ಗೆದ್ಬಿಡ್ಬೋದು, ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.